Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಶಾರದೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ದೀಪು ಪುಟ್ಟ ಗಣೇಶನ ಹತ್ರ ಬೇಡ್ಕೊತಾ ಇರ್ತಾಳೆ, ಅಮ್ಮನ್ನ ನೀನು ಕಳ್ಳಿ ಅಲ್ಲ ಅಂತ ಪ್ರೂವ್ ಮಾಡಿದ್ದಕ್ಕೆ thanks ಅಪ್ಪ ದೇವ್ರೆ ಅಂತ ಕೇಳ್ತಿರ್ಬೇಕಾದ್ರೆ ಈ ಕಡೆ ಮನೆಯವರೆಲ್ಲರೂ ಗಣಪತಿ ಪೂಜೆ ಮಾಡೋದಕ್ಕೆ ಅಂತ ಮಂಟಪದ ಹತ್ರ ಬರ್ತಾ ಇರ್ತಾರೆ. ಆಗ ತಾತ ಹೇಳ್ತಾರೆ, ಬಂದಿರೋಂಥ ಅಡ್ಡಿ ಆತಂಕಗಳೆಲ್ಲ ದೂರ ಆಯಿತು, ಭಕ್ತಿಯಿಂದ ಕಂಟಿ ಹಾರನ ಗೌರಮ್ಮನ ಹತ್ರ ಇಟ್ಬಿಟ್ಟು ಶಾರದಾ ಪೂಜೆ ಮಾಡಮ್ಮ ಅಂತ ಹಾರನ ಇಟ್ಟು ಶಾರದಾ ಪೂಜೆ ಮಾಡಿ ಎಲ್ಲರಿಗೂ ಮಂಗಳಾರತಿ ಕೊಡ್ತಾರೆ. ಆ ಗಣಪತಿಗೆ ಅಕ್ಷತೆ ಹಾಕಿ ಎಲ್ಲರೂ ಭಕ್ತಿಯಿಂದ ಬೇಡ್ಕೊಂಡು ಪೂಜೆ ಎಲ್ಲ ಮುಗಿದ್ಮೇಲೆ ಸಿದ್ದು ಕೇಳ್ತಾನೆ, ತಾತ ಇವಾಗ ಗಣಪತಿನ ವಿಸರ್ಜನೆ ಮಾಡೋದಕ್ಕೆ ತಗೊಂಡೋಗ್ಬೋದಾ ಅಂತ. ಆಗ ದೀಪು ಪುಟ್ಟ ಓಡ್ ಬಂದು, ಬೇಡ ಫ್ರೆಂಡು, ಗಣಪತಿ ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಇರಲಿ ಅಂತ ಹೇಳ್ಕೊಂಡು ಅಳೋದಕ್ಕೆ ಶುರು ಮಾಡ್ತಾಳೆ. ಆಗ ಹರಿಯೋರು ಬಂದು ಹೇಳ್ತಾ ಇರ್ತಾರೆ, ನೋಡು ಪುಟ್ಟ, ಆ ರೀತಿ ಎಲ್ಲ ಹೇಳ್ಬಾರ್ದು, ಗಣಪತಿನ ನಾವು ಪ್ರೀತಿಯಿಂದ ಇವಾಗ ಕಳಿಸ್ಕೊಡ್ಬೇಕು, ವಿಸರ್ಜನೆ ಮಾಡಬೇಕು, ಇಲ್ಲ ಅಂದ್ರೆ ನಮಗೆ ಬರೋ ವಿಘ್ನಗಳು ಇಲ್ಲಿ ದೂರ ಆಗೋದಿಲ್ಲ, ನಮಗೆ ಕಷ್ಟಗಳು ಬರೋದು ನಿಮಗೆ ಇಷ್ಟನಾ ಅಂತ ಕೇಳಿದಾಗ ದೀಪು ಪುಟ್ಟ ಇಲ್ಲ ಅಂತ ತಲೆ ಅಲ್ಲಾಡಿಸ್ತಾಳೆ. ಸರಿ ಹಾಗಾದ್ರೆ ಗಣಪತಿನ ವಿಸರ್ಜನೆ ಮಾಡೋಣ. ಗಣಪತಿ ಮೂರ್ತಿ ಇಲ್ಲ ಅಂದ್ರು ನೀನ್ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ಗಣಪತಿ ಯಾವಾಗ್ಲೂ ನಿನ್ ಜೊತೆನೇ ಇರ್ತಾನೆ, ನಿನಗೆ ಬರೋ ಎಲ್ಲ ವಿಘ್ನಗಳನ್ನು ದೂರ ಮಾಡ್ತಾನೆ, ಮತ್ತೆ ಮುಂದಿನ ವರ್ಷ ಗಣಪತಿ ಬಂದೇ ಬರ್ತಾನೆ ಅಂತ ಸಮಾಧಾನ ಮಾಡ್ತಾ ಇರ್ತಾನೆ. ಆಗ ಸಿದ್ದು, ನೋಡು ಪುಟ್ಟ, ಗಣಪ ಮತ್ತೆ ಗೌರಮ್ಮ ಇಬ್ರು ಕೈಲಾಸಕ್ಕೆ ಹೋಗ್ತಾರೆ. ನೀನ್ ಹೇಗೆ ಸ್ಕೂಲ್ಗೆ ಹೋಗಿ ಮನೆಗೆ ಮತ್ತೆ ವಾಪಸ್ ಬರ್ತೀಯೋ ಆ ರೀತಿ ಇವರಿಬ್ರು ಕೈಲಾಸಕ್ಕೆ ಹೋಗ್ತಾರೆ. ನೀನ್ ದಿನ ಹೋಗಿ ಬರ್ತೀಯಾ, ಆದ್ರೆ ಇವರು ವರ್ಷಕ್ಕೊಂದ್ಸರಿ ಬರ್ತಾರೆ. ಆಗ ಸುಮಿತ್ರ ಕರೆದು ದೀಪುನ ಸಮಾಧಾನ ಮಾಡ್ತಾರೆ. ಆಗ ಎಲ್ಲರೂ ಸಹ ಗಣಪತಿ ಬಪ್ಪ ಮೋರ್ಯ ಜೈ ಗಣೇಶ ಅಂತ ಘೋಷಣೆ ಕೂಗ್ಕೊಂಡು ಗಣಪತಿ ಮತ್ತೆ ಗೌರಮ್ಮನ ವಿಸರ್ಜನೆ ಮಾಡೋದಕ್ಕೆ ಅಂತ ಹೋಗ್ತಾ ಇರ್ತಾರೆ. ಈ ಗಣಪನ ರೂಪದಲ್ಲಿ ಬಂದಂತ ಹರಿ ದೀಪು ಪುಟ್ಟ ಮಾಡಿರೋ ಗಣಪತಿನ ತಗೊಂಡು ಹೋಗ್ತಾ ಇರ್ತಾನೆ. ಆದ್ರೆ ಅವನು ಹರಿ ಆಗಿರಲ್ಲ, ಗಣಪನೇ ಆಗಿರ್ತಾನೆ. ದೀಪು ಗಣಪತಿ ವಿಸರ್ಜನೆ ಮಾಡಕ್ ಹೋಗದೆ ಬೇಜಾರ್ ಮಾಡ್ಕೊಂಡು ಮನೇಲೇ ಇರ್ತಾಳೆ. ಸಿದ್ದು ರೂಮಿಂದ ಹರಿ ಬರ್ತಾನೆ. ಹಾಯ್ ಪುಟ್ಟ ಅಂದಾಗ ದೀಪುಗೆ ಆಶ್ಚರ್ಯ ಆಗುತ್ತೆ. ಅಂಕಲ್ ನೀವ್ ಇವಾಗ ಬರ್ತಾ ಇದ್ದೀರಾ? ನೀವ್ ಇಲ್ಲೇ ಇದ್ರ ಅಂಕಲ್? ಇವಾಗ ಯಾಕೆ ಮೇಲಿಂದ ಬರ್ತಾ ಇದ್ದೀರಾ? ಇಷ್ಟೊತ್ತು ಇಲ್ಲೇ ಇದ್ರಿ, ಡ್ರೆಸ್ ಬೇರೆ ಚೇಂಜ್ ಮಾಡ್ಕೊಂಡ್ ಬಂದಿದ್ದೀರಾ? ಪುಟ್ಟ ತಮಾಷೆ ಮಾಡ್ತಾ ಇದೀಯಾ? ನಾನು ಇಷ್ಟೊತ್ತು ಮೇಲೆ ಇದ್ದೆ, ಮೇಲಿಂದ ಇವಾಗಷ್ಟೇ ಬಂದೆ. ಆಗ ದೀಪುಗೆ ಆಶ್ಚರ್ಯವಾಗಿ ದೂರದಿಂದ ನೋಡ್ತಾಳೆ. ಅಲ್ಲಿದ್ದ ಗಣಪ ಮಾಯವಾಗಿರ್ತಾನೆ. ಆಗ ದೀಪು ಮನ್ಸಲ್ಲೇ ಅನ್ಕೊಂತಾಳೆ, ನಮ್ಮ ಅಮ್ಮನ್ನ ಕಾಪಾಡೋದಕ್ಕೆ ಹರಿ ಅಂಕಲ್ ರೂಪದಲ್ಲಿ ಗಣಪತಿ ನಮ್ಮ ಮನೆಗೆ ಬಂದಿದ್ದಾರೆ, thanks ದೇವ್ರೆ ನಮ್ಮಮ್ಮನ್ನ ಕಾಪಾಡಿದ್ದಕ್ಕೆ ಅಂತ ಹೇಳಿ ಕೈ ಮುಗಿದು ಬೇಡ್ಕೊಂತಾ ಇರ್ತಾಳೆ. ಎಲ್ಲರೂ ವಿಸರ್ಜನೆ ಮಾಡಿ ಮನೆಗೆ ಬರ್ತಾರೆ. ಈ ಕಡೆ ಶಾರದಾ ಗಿಡಗಳಿಗೆಲ್ಲ ನೀರಾಕ್ತಿರ್ತಾಳೆ. ದೀಪು ಪುಟ್ಟ ತುಂಬಾ ಅಂದ್ರೆ ತುಂಬಾ ಖುಷಿಯಿಂದ, ಬಾರಮ್ಮ ಆಟಾಡೋಣ, ನೀವು ನನ್ ಜೊತೆ ಕುಂಟೆಬಿಲ್ಲೆ ಆಡಕ್ ಬನ್ನಿ ಅಂತ ಕರಿತಾ ಇರ್ತಾಳೆ. ಏ ಒಳಗಡೆ ರಾಶಿ ಕೆಲ್ಸ ಇದೆ, ಕೆಲ್ಸ ಬಿಟ್ಟು ನಾನ್ ನಿನ್ ಜೊತೆ ಕುಂಟೆಬಿಲ್ಲೆ ಆಡಕ್ ಬರ್ತೀನಿ ತಡಿ, ಮೊದ್ಲು ಹೋಮ್ವರ್ಕ್ ಇದೆ, ಹೋಮ್ವರ್ಕ್ ಮುಗ್ಸೋಗು ಹೇಳ್ತಿರ್ಬೇಕಾದ್ರೆ, ಇಲ್ಲಮ್ಮ ಇನ್ನು ಬರ್ದಿಲ್ಲ, ಇವತ್ತು ರಜೆ ಇದೆಯಲ್ವಾ, ನಾಳೆ ಬರ್ಕೊಂತೀನಿ, ನೀನ್ ಸುಮ್ನೆ ಇರಮ್ಮ, ನಾನು ಇವತ್ತು ಆಟ ಆಡ್ಬೇಕು ಹೇಳ್ತಿರ್ತಾಳೆ. ಯಾವಾಗ ನೋಡಿದ್ರು ಓದು ಓದು ಅಂತ ಹೇಳ್ತೀಯಲ್ಲಮ್ಮ, ಹೆಂಗ್ ಗೊತ್ತಮ್ಮ, ಗಣಪತಿ ನಮ್ಮನೇಲೇ ಇರ್ಬೇಕಿತ್ತು, ವರ್ಷ ಪೂರ್ತಿ ಹಬ್ಬನ ಮಾಡ್ಬೇಕಿತ್ತು, ಡೈಲಿ ರವೆ ಉಂಡೆ ಕರ್ಜಿಕಾಯಿ ಕಜ್ಜಾಯ ತಿನ್ಬೋದಾಗಿತ್ತು ಅಂತ ದೀಪು ಹೇಳ್ದಾಗ, ಓಹೋ ಈ ತರ ಎಲ್ಲ ಆಸೆ ಇದೆಯಾ ಅಂದಾಗ, ಡೈಲಿ ಸ್ಕೂಲ್ಗೆ ರಜಾ ಕೊಡ್ತಾರೆ, ಹೋಗಮ್ಮ ಅದೇ ಚೆನ್ನಾಗಿತ್ತು ಅಂತ ಹೇಳ್ತಾ ಇರ್ತಾಳೆ.
ಆಗ ಶಾರದಾ ಹೇಳ್ತಾಳೆ, ವರ್ಷ ಪೂರ್ತಿ ಹಬ್ಬ ಇದ್ರೆ ಯಾರಿಗೂ ಸಹ ವಿಶೇಷ ಅಂತಾನೆ ಅನ್ಸೋಲ್ಲ. ಇಲ್ಲಿ ಇದ್ರೆ ಎಲ್ಲರೂ ಸಾಮಾನ್ಯ ಇದು ಹಬ್ಬ ಅಂತ ಅಂತಾರೆ. ವರ್ಷಕ್ಕೊಂದ್ಸರಿ ಇದ್ರೆ ಎಲ್ಲರೂ ಖುಷಿಯಿಂದ ಹಬ್ಬನ ಮಾಡ್ತಾರೆ ದೀಪ ಪುಟ್ಟ ಅಂತ ಶಾರದಾ ಹೇಳ್ತಾಳೆ. ಸರಿ, ನಿನ್ ದೇವ್ರ ಹತ್ರ ಏನಂತ ಬೇಡ್ದೆ ಅಂತ ಶಾರದಾ ಕೇಳ್ತಾಳೆ. ಅಮ್ಮ, ನನ್ನ ಫ್ರೆಂಡ್ಗೆ ಹುಷಾರಿಲ್ಲ, ಅವನು ಆದಷ್ಟು ಬೇಗ ಹುಷಾರಾಗ್ಲಿ ಅಂತ ಕೇಳ್ಕೊಂಡೆ. ಏ ನನ್ನ ಫ್ರೆಂಡ್ ಪವಿತ್ರ ಯಾವಾಗಲೂ ಫೇಲ್ ಆಗ್ತಾ ಇರ್ತಾಳೆ, ಅವಳು ಆದಷ್ಟು ಬೇಗ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಲಿ ಅಂತ ಕೇಳ್ಕೊಂಡೆ. ಏ ನಮ್ಮ ಟೀಚರ್ ಅಪ್ಪನಿಗೂ ಕೂಡ ಹುಷಾರಿಲ್ಲ, ಅವರು ಆಸ್ಪತ್ರೆಯಿಂದ ಬೇಗ ಬರಲಿ ಅಂತ ಕೇಳ್ಕೊಂಡೆ. ಹೌದಾ ಪುಟ್ಟ, ಮತ್ತು ನಿನಗೋಸ್ಕರ ನೀನೇನು ಕೇಳಲೇ ಇಲ್ವಾ ಅಂತ ಶಾರದಾ ಕೇಳ್ತಾಳೆ. ಅಮ್ಮ, ನಾವು ಕೇಳಿದ್ನೆಲ್ಲ ಗಣಪತಿ ಕೊಟ್ಟೆ ಕೊಡ್ತಾರಾ ಅಂತ ಕೇಳ್ತಾಳೆ ಪುಟ್ಟ. ಕೊಟ್ಟೆ ಕೊಡ್ತಾರೆ, ನೀನು ವಿದ್ಯಾಬುದ್ಧಿ ಕೊಡು ದೇವ್ರೆ, ಯಾವಾಗಲೂ ನಮ್ಗೆ ಚೆನ್ನಾಗಿಟ್ಟಿರೋ ಅಂತ ಕೇಳ್ಕೊಬೇಕಲ್ವಾ ಅಂದಾಗ, ಇಲ್ಲಮ್ಮ ನಾನೇನೋ ಬೇರೆ ಏನೋ ಕೇಳಿದೆ. ಏನಂತ ಕೇಳ್ಕೊಂಡೆ ಅಂತ ಕೇಳ್ತಿರ್ಬೇಕಾದ್ರೆ, ನನ್ನನ್ನು, ನಮ್ಮ ಅಮ್ಮನ್ನ, ನಮ್ಮ ಸಿದ್ದು ಫ್ರೆಂಡ್ನ ಯಾವಾಗಲೂ ಖುಷಿ ಖುಷಿಯಾಗಿ ಮೂರು ಜನನು ಜೊತೆಗೆ ಇರೋ ಥರ ಮಾಡಪ್ಪ ಅಂತ ಕೇಳ್ಕೊಂಡೆ ಅಂತ ದೀಪು ಹೇಳ್ತಾಳೆ. ಆಗ ಶಾರದಾ ಆಶ್ಚರ್ಯದಿಂದ ತನ್ನ ಮಗಳ ಮುಖನೇ ನೋಡ್ತಾ ಇರ್ತಾಳೆ. ಈ ಸಮಯಕ್ಕೆ ಸಿದ್ದು ಶಾರದಾ ಹಿಂದ್ಗಡೆ ಬಂದು ನಿಂತ್ಕೊಂಡು ಇವ್ರು ಮಾತಾಡೋದನ್ನೆಲ್ಲ ಕೇಳಿಸ್ಕೊಂಡು ತುಂಬಾನೇ ಖುಷಿ ಪಡ್ತಾ ಇರ್ತಾನೆ. ಅಮ್ಮ, ಸಿದ್ದು ಫ್ರೆಂಡು ನಮ್ಮ ಜೊತೆ ಇದ್ದರೆ ನಮ್ಮ ವಿದ್ಯೆ ಬುದ್ಧಿ ಎಲ್ಲನೂ ಸಿಗುತ್ತೆ ಅಲ್ವೇನಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದುಗೆ ತುಂಬಾನೇ ಖುಷಿ ಆಗುತ್ತೆ. ಆದರೆ ಶಾರದಾ ಮಾತ್ರ ಕೋಪ ಮಾಡಿಕೊಂಡು ಮಾತಾಡದೆ ಹಾಗೆ ನಿಂತಿರ್ತಾಳೆ. ಸಿದ್ದುನ ನೋಡಿ ದೀಪು ಪುಟ್ಟ ಸಿದ್ದು ಫ್ರೆಂಡ್ ಅಂತ ಹೇಳಿ ಓಡೋಗಿ ಹಗ್ ಮಾಡ್ಕೊಂತಾಳೆ. ಗಣೇಶನ ಹತ್ರ ನೀವೇನ್ ಬೇಡ್ಕೊಂಡ್ರಿ ಫ್ರೆಂಡ್ ಅಂತ ಕೇಳ್ತಾ ಇರ್ಬೇಕಾದ್ರೆ, ನಾನೇನಾದ್ರೂ ಬೇಡ್ಕೊಂಡ್ರೆ ದೇವ್ರು ಈಡೇರಿಸ್ತಾನೆ ಅಂತ ನಿನ್ಗನ್ಸುತ್ತಾ ಅಂತ ಸಿದ್ದು ಕೇಳ್ತಾನೆ. ಅದು ಫ್ರೆಂಡ್, ದೇವ್ರು ಒಳ್ಳೆಯವ್ರಿಗೆ ಯಾವತ್ತಿದ್ರೂ ಒಳ್ಳೇದೇ ಮಾಡ್ತಾನೆ, ಏನೇ ಕೇಳಿದ್ರು ದೇವ್ರು ಖಂಡಿತ ಈಡೇರಿಸ್ತಾನೆ ಅಂತ ನನಗ್ ಗೊತ್ತು, ಯಾಕೆಂದ್ರೆ ನೀನು ತುಂಬಾ ಒಳ್ಳೆಯವನು ಅಂತ ಹೇಳ್ತಾ ಇರ್ತಾಳೆ. ಹಾಗಾದ್ರೆ ನಾನು ಏನ್ ಕೇಳ್ಕೊಂಡೆ ಅಂತ ನಿಂಗೆ ಏನಾದ್ರೂ ಗೊತ್ತಾ ದೀಪು ಅಂತ ಸಿದ್ದು ಕೇಳ್ತಾನೆ. ಅಲ್ಲ ಫ್ರೆಂಡ್, ನೀನೇನಾದ್ರೂ ಪಾಸ್ ಆಗೋಕೆ ಸ್ಕೂಲ್ಗೆ ಹೋಗ್ತೀಯಾ? ಅದ್ರ ದುಡ್ಡಿದೆ, ವಿದ್ಯೆ ಇದೆ, ಎಲ್ಲ ಇದೆ, ಆದ್ರೆ ನೀನ್ ದೇವ್ರ ಹತ್ರ ಏನಂತ ಬೇಡ್ಕೊಂಡೆ ಫ್ರೆಂಡ್, ನಂಗೆ ಗೊತ್ತಾಗ್ತಾ ಇಲ್ಲ, ನೀ ಹೇಳು ಫ್ರೆಂಡ್ ಪ್ಲೀಸ್ ಅಂತ ಹೇಳ್ತಾ ಇರ್ಬೇಕಾದ್ರೆ, ಏನಕ್ಕೆ ಕೇಳ್ಕೊಂಡಿದ್ದೀನೋ ಅದನ್ನೆಲ್ಲ ದೇವರು ಖಂಡಿತವಾಗ್ಲೂ ಈಡೇರಿಸ್ತಾನೆ ಅಂತ ನಿಂಗೆ ಅನಿಸ್ತಿದ್ಯಾ? ನೀನೇನು ಕೇಳ್ಕೊಂಡಿದ್ಯೋ ಅದನ್ನೆಲ್ಲ ದೇವರು ನಿನಗೆ ಕೊಟ್ಟಿದ್ದಾನಾ ಅಂತ ಕೇಳಬೇಕಾದ್ರೆ, ಹೌದು ಫ್ರೆಂಡ್, ಅಮ್ಮ ಲಕ್ಷ್ಮೀಪುರದಲ್ಲಿದ್ದಾಗ ತುಂಬ ಕಷ್ಟಪಡ್ತಾ ಇದ್ರು, ಯಾರ್ಯಾರೋ ಮನೆ ಹತ್ರ ಬಂದು ಗಾಡ್ತಾ ಇದ್ರು. ಆಗ ನಾನು ಅನ್ಕೊಂತಾ ಇದ್ದೆ ನಾವೊಂದು ಒಳ್ಳೆ ಮನೆಗೆ ಸೇರ್ಕೋಬೇಕು ಅಂತ. ಇವಾಗ ನೋಡಿ ನಾವು ನಿಮ್ಮ ಮನೆಗೆ ಬಂದು ತುಂಬಾನೇ ನೆಮ್ಮದಿಯಾಗಿದ್ದೀವಿ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೇನು ಬೇಡ್ಕೊಂಡೆ ಅಂತ ಕೇಳ್ತಾ ಇರ್ತಾರೆ. ಅದನ್ನೆಲ್ಲ ಯಾಕೆ ಅವ್ರಿಗೆ ಹೇಳ್ತಾ ಇದೀಯಾ ಅಂತ ಶಾರದಾ ಕೂಗ್ತಾಳೆ. ಸುಮ್ಮನಿರಿ ಶಾರದಾ ಅವ್ರೆ, ಅವಳು ಎಷ್ಟು ಕ್ಯೂಟಾಗಿ ಮಾತಾಡ್ತಾ ಇದ್ದಾಳೆ, ನೀವ್ಯಾಕೆ ಅವಳನ್ನ ತಡಿತಾ ಇದ್ದೀರಾ? ನೀನು ಹೇಳು ಪುಟ್ಟ ಅಂತ ಸಿದ್ದು ಕೇಳ್ತಾನೆ. ಹಾಗೆ ನಾನು ಒಳ್ಳೆ ಸ್ಕೂಲಿಗೆ ಸೇರಬೇಕು ಅಂತ ತುಂಬಾನೇ ಆಸೆ ಇತ್ತು ಫ್ರೆಂಡ್, ನಾನು ಒಳ್ಳೆ ಸ್ಕೂಲಿಗೆ ಸೇರಿದ್ದೀನಲ್ವ ಫ್ರೆಂಡ್ ಅಂದಾಗ, ಹೌದು ಪುಟ್ಟ, ಮತ್ತೇನು ಕೇಳ್ಕೊಂಡೆ ಅಂದಾಗ, ನಾನು ಅಮ್ಮ ನೀವು ಯಾವಾಗಲೂ ಖುಷಿಯಾಗಿರ್ಬೇಕು ಅಂತ ದೇವ್ರ ಹತ್ರ ಕೇಳ್ಕೊಂಡೆ. ಆಗ ಸಿದ್ದುಗೆ ತುಂಬಾನೇ ಖುಷಿಯಾಗುತ್ತೆ. ಆದರೆ ಶಾರದಂಗೆ ಮಾತ್ರ ಶಾಕ್ ಆಗಿ ಸಿದ್ದುನೇ ಗುರಾಯಿಸ್ತಾ ಇರ್ತಾಳೆ. ನಾನೇನು ಬೇಡ್ಕೊಂಡೆ ಅನ್ನೋದನ್ನೇ ಅವಾಗಿಂದ ಕೇಳ್ತಾ ಇದ್ದೀರಾ, ನೀವೇನು ಬೇಡ್ಕೊಂಡ್ರಿ ಅಂತ ಹೇಳಲೇ ಇಲ್ವಲ್ಲ ಫ್ರೆಂಡು ಅಂತ ದೀಪು ಪುಟ್ಟ ಕೇಳ್ತಾಳೆ. ನಾನು ನಮ್ಮ ದೀಪು ಪುಟ್ಟ ಏನೇನು ಬೇಡ್ಕೊಂತಾಳೋ ಅದೆಲ್ಲ ಈಡೇರ್ಲಿ ದೇವ್ರೆ ಅಂತ ಕೇಳ್ಕೊಂಡೆ ಅಂತ ಸಿದ್ದು ಹೇಳ್ತಾನೆ. ಆಗ ಶಾರದಾ ತುಂಬಾನೇ ಕೋಪ ಮಾಡ್ಕೊಂಡು ಕೈಲಿದ್ದ ಪೈಪ್ನ ಗಿಡಗಳ ಮೇಲೆ ಎಸ್ದು ಒಳಗಡೆ ಹೋಗ್ತಾ ಇರ್ತಾಳೆ. ಹಿಂದ್ಗಡೆನೆ ಇವರಿಬ್ರು ಸಹ ಓಡೋಗ್ತಾ ಇರ್ತಾರೆ. ಆಗ ದೀಪು ಪುಟ್ಟ ಶಾರದಾ ಹಾಕಿರೋ ರಂಗೋಲಿನ ಇನ್ನೇನು ತುಳಿಬೇಕು ಅನ್ನೋ ಅಷ್ಟರಲ್ಲಿ ಅಷ್ಟೊತ್ತಿಗೆ ಸಿದ್ದು ಎತ್ಕೊಂಡು ಈ ಕಡೆ ಬಿಟ್ಬಿಟ್ಟು, ನೋಡು ಪುಟ್ಟ, ಬಿದ್ಗಿದ್ದೀಯ, ಹುಷಾರಾಗಿ ಹೋಗು. ಅಮ್ಮ ಇಷ್ಟೊಂದು ಕಷ್ಟಪಟ್ಟು ರಂಗೋಲಿನ ಹಾಕಿ ಬಣ್ಣ ಹಾಕಿದಾಳೆ, ತುಳಿದ್ಬಿಟ್ರೆ ಅದೆಲ್ಲ ವ್ಯರ್ಥ ಆಗುತ್ತೆ, ನೋಡ್ಕೊಂಡು ಓಡಾಡಬೇಕು. ಸಾರಿ ಫ್ರೆಂಡ್ ಅಂದಾಗ ಸರಿ ಆಯಿತು ಒಳಗಡೆ ಹೋಗು ಅಂತ ರಂಗೋಲಿನೇ ನೋಡಿಕೊಂಡು, ಸಚ್ ಎ ಬ್ಯೂಟಿಫುಲ್ ಡಿಸೈನು ಅದಾವ್ರೆ, ರಿಯಲಿ ಗ್ರೇಟ್, ನೀವು ಇಂಥ ಕ್ರಿಯೇಟಿವಿಟಿ ಇದೆ ನಿಮ್ಮಲ್ಲಿ, ಅದಕ್ಕೆ ನೀವು ನನಗಿಷ್ಟ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಸಿದ್ದು ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ಕೊತ ಕೂತಿರ್ತಾನೆ. ಇಲ್ಲಿಗೆ ದೀಪು ಪುಟ್ಟ ಗಣಪತಿ ಬಪ್ಪ ಮೋರ್ಯ ಅಂತ ಅನ್ಕೊಂಡು ಅಂತ ಇರ್ತಾಳೆ. ಗಣಪತಿ ಹಬ್ಬ ನಿನಗಿನ್ನೂ ಮುಗ್ದಿಲ್ವಾ ದೀಪು ಅಂತ ಕೇಳಿದಾಗ, ಫ್ರೆಂಡ್ ಗಣಪತಿ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಅಲ್ಲ ಫ್ರೆಂಡ್, ಗಣಪತಿ ಯಾಕೆ ನೀರಿಗೆ ಬಿಟ್ರು? ಗಣಪತಿಗೆ ಈಜು ಬರಲ್ಲ ಅಲ್ವಾ, ಗಣಪತಿ ಕಷ್ಟ ಆಗಲ್ವಾ ದೀಪು ಕೇಳ್ತಾ ಇದ್ರೆ ಸಿದ್ದುಗೆ ನಗು ಬರ್ತಾ ಇರುತ್ತೆ. ಗಣಪತಿನ ಯಾಕೆ ನೀರಿಗೆ ಬಿಡ್ತಾರೆ ಗೊತ್ತಾ? ಗಣಪತಿನ ಮಣ್ಣಲ್ಲಲ್ವಾ ಮಾಡೋದು, ಅದಕ್ಕೆ ಮಣ್ಣು ಮಣ್ಣಿಗೆ ಸೇರ್ಕೊಳ್ಳಿ ಅಂತ ನೀರಿಗೆ ಬಿಡ್ತಾರೆ ಅಂತ ಹೇಳ್ತಾ ಇರ್ತಾನೆ. ನೀನು ಚಿಕ್ಕೋಳಲ್ವಾ, ನೀನಿನ್ನು ದೊಡ್ಡೋಳಾದ್ಮೇಲೆ ನಿನಗೆಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಗಣಪತಿ ಈಗ ಕೈಲಾಸಕ್ಕೆ ಹೋಗಿರ್ತಾನಾ ಅಂತ ಕೇಳಿದಾಗ ಹೌದು ಹೋಗಿರ್ತಾರೆ. ಹಾಗಾದ್ರೆ ಗಣೇಶ ಕೈಲಾಸಕ್ಕೆ ಹೋಗಿ ಏನ್ ಮಾತಾಡ್ತಾ ಇರ್ತಾನೆ ಅಂದಾಗ, ಒಂದ್ ಚಿಕ್ಕ ಪುಟ್ಟ ಹುಡುಗಿ ನನ್ ವಿಗ್ರಹ ಮಾಡಿದ್ಲು, ನನಗೆ ಪೂಜೆ ಮಾಡಿ ಭಕ್ತಿಯಿಂದ ಬೇಡ್ಕೊಂಡ್ಲು, ನನ್ನನ್ನ ಕಳ್ಸಕ್ಕೆ ಆ ಮಗುಗೆ ಇಷ್ಟನೇ ಇರ್ಲಿಲ್ಲ ಅಂತ ಒಂದ್ ಪುಟ್ಟ ಹುಡುಗಿ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅಪ್ಪ ಅಮ್ಮನ ಜೊತೆ ಕೈಲಾಸದಲ್ಲಿ ಈ ರೀತಿ ಹೇಳ್ತಾ ಇರ್ತಾರೆ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ, ಹೌದಾ ಫ್ರೆಂಡ್, ಹಾಗಾದ್ರೆ ನನ್ ಬಗ್ಗೆನೇ ಮಾತಾಡ್ತಾ ಇರ್ತಾನ ಗಣಪ? ಹೌದು, ಈ ಮುದ್ದಾದ ಪುಟಾಣಿ ಹುಡುಗಿ ಬಗ್ಗೆನೇ ಮಾತಾಡ್ತಾ ಇರ್ತಾನೆ ಹೇಳಿ ದೀಪು ಪುಟ್ಟಗೆ ಮುತ್ತು ಕೊಡ್ತಾನೆ. ಫ್ರೆಂಡ್, ಮುಂದಿನ ವರ್ಷ ಗಣಪ ಬರ್ಲಿ ಬೈತೀನಿ ಅಂದಾಗ, ಏನೋ ಗಣಪಂಗೆ ಬೈತೀಯಾ ಅಂತ ಸಿದ್ದು ಕೇಳಿದಾಗ, ಏನ್ ಗಣಪ ನಿನ್ ಕೈಲಾಸಕ್ಕೆ ಹೋಗೋಕೆ ಅಷ್ಟೊಂದು ಅರ್ಜೆಂಟ್ ಇದೆಯಾ, ಒಂದೆರಡು ದಿನ ನಮ್ಮನೇಲೆ ಇದ್ದೋಗ್ಬೋದಿತ್ತಲ್ವಾ ಅಂತ ಹೇಳ್ತೀನಿ ಅಂದಾಗ ಇದು ನಗ್ತಾ ಇರ್ತಾನೆ. ಸರಿ ಆಯ್ತು ಬಿಡು, ಮುಂದಿನ ವರ್ಷ ಬಂದಾಗ ನೀನೇ ಹೇಳುವಂತೆ. ಆಗ ಲ್ಯಾಪ್ಟಾಪಲ್ಲಿ ಶಾರದಾ ಬಿಡಿಸಿರೋ ಚಿತ್ರನ ನೋಡ್ಬಿಟ್ಟು, ಏ ನಮ್ಮಮ್ಮ ಬಿಡಿಸಿದ ರಂಗೋಲಿ ಇದ್ಯಾಕೆ ಇಲ್ಲಿದೆ? ಅಮ್ಮ ತುಂಬ ಚೆನ್ನಾಗಿ ರಂಗೋಲಿ ಬಿಡಿಸ್ತಾರಲ್ವಾ, ಡಿಸೈನು ನಮ್ಮ ಕಂಪ್ನಿ ಬೇಕು, ಅದಕ್ಕೋಸ್ಕರ ನಾನು ಬೇರೆಯವರಿಗೆ ಕಳಿಸ್ತಾ ಇದ್ದೀನಿ ಅಂತ ಸಿದ್ದು ಹೇಳ್ತಾನೆ. ಎಲ್ಲ ಬಟ್ಟೆಗೆ ಡಿಸೈನ್ ಬೇಕು, ಅದಕ್ಕೋಸ್ಕರ ನಾನು ನೋಡ್ತಾ ಇದ್ದೀನಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಯಾವುದನ್ನು ಸೆಲೆಕ್ಟ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂದಾಗ ದೀಪು ಪುಟ್ಟ ಖುಷಿಯಾಗಿ, ಏನ್ ಫ್ರೆಂಡ್ ನಮ್ಮಮ್ಮ ಹಾಕಿರೋ ರಂಗೋಲಿ ಬಟ್ಟೆ ಮೇಲೆ ಡಿಸೈನ್ ಆಗಿ ಬರುತ್ತಾ? ಹಾಗಾದ್ರೆ ಇದನ್ನ ಹೋಗಿ ನಾನು ನಮ್ಮಮ್ಮನಿಗೆ ಹೇಳ್ತೀನಿ, ತುಂಬಾನೇ ಖುಷಿ ಪಡ್ತಾಳೆ. ಬೇಡ ಹೇಳ್ಬೇಡ, ಇವಾಗ್ಲೇ ಹೇಳಿದ್ರೆ ಬೇಜಾರ್ ಮಾಡ್ಕೊಂತಾರೆ. ಈ ಡಿಸೈನು ಸೆಲೆಕ್ಟ್ ಆಗಿ ಬರ್ಲಿ, ಆಮೇಲೆ ಅಮ್ಮಂಗೆ ಸರ್ಪ್ರೈಸ್ ಕೊಡೋಣ. ಈ ಇಬ್ರು ಮಾತಾಡ್ಕೊಂತಾರೆ. ಇನ್ನೊಂದ್ ಕಡೆ ಲ್ಯಾಪ್ಟಾಪ್ ಹಿಡ್ಕೊಂಡು ಜ್ಯೋತಿಕನು ಸಹ ವರ್ಕ್ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿ ಪಾರಿಜಾತ ಬಂದು ಏನ್ ಮಾಡ್ತಿದ್ಯಾ ಅಂತ ಕೇಳ್ತಿರ್ಬೇಕಾದ್ರೆ, ಸ್ವಲ್ಪ ಡಿಸೈನ್ ಮಾಡಿದೀನಿ ನೋಡು ಗ್ರಾನಿ ಅಂದಾಗ, wow so beautiful so elegant, ಏನಕ್ಕೆ ಇದೆಲ್ಲ ಮಾಡಿದ್ಯಾ ಅಂದಾಗ, ನಾಳೆ ಒಬ್ರು ಕ್ಲೈಂಟ್ ಬರ್ತಾರೆ, ಅವರಿಗೆ ತೋರಿಸ್ಬೇಕು, ಅದಕ್ಕೋಸ್ಕರ ಮೂರ್ ತಿಂಗಳಿಂದ ತುಂಬಾನೇ ಹಾರ್ಡ್ ವರ್ಕ್ ಮಾಡಿ ಡಿಸೈನ್ ಮಾಡಿದೀನಿ. ಜ್ಯೋತಿಕಾ ಹೇಳಿದಾಗ ಪಾರಿಜಾತ ತುಂಬಾನೇ ಖುಷಿ ಪಡ್ತಾಳೆ. ಡಿಸೈನ್ ಏನಾದರೂ ಸಕ್ಸಸ್ ಆಯ್ತು ಅಂದ್ರೆ ನಾನು ಬೇರೆ ಲೆವೆಲಿಗೆ ಹೋಗ್ತೀನಿ ಅಂತ ಜ್ಯೋತಿಕಾ ಹೇಳ್ತಾ ಇರ್ಬೇಕಾದ್ರೆ, ಓ ಹೌದಾ, ಓ ಮೈ ಗಾಡ್, ಹಾಗಾದ್ರೆ ನೀನು ನೆಕ್ಸ್ಟ್ ಲೆವೆಲ್ಗೆ ಹೋಗ್ಲೇಬೇಕು, ನೀನು ಹೋಗೇ ಹೋಗ್ತೀಯಾ ಅಂತ ಪಾರಿಜಾತ ಹೇಳ್ತಾ ಇರ್ತಾರೆ. ಎಷ್ಟೇ ಆದರೂ ನೀನು ನನ್ನ ಮೊಮ್ಮಗಳಲ್ವಾ, ನೀನು ಹೋಗೇ ಹೋಗ್ತೀಯಾ ಅಂತ ಇಬ್ರು ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗಲ್ಲಿ ಶಾರದಾ ಹಾಲು ತೊಗೊಂಡು ಬರ್ತಾಳೆ. ತಗೊಳ್ಳಿ ಹಾಲು ಅಂದಾಗ, ಇಟ್ಟೋಗು ಅಂತ ಜ್ಯೋತಿಕಾ ಹೇಳ್ತಾಳೆ. ಇಟ್ಬಿಟ್ಟು ಶಾರದಾ ಹೋಗ್ತಾ ಇರ್ತಾಳೆ. ಮತ್ತೆ ಶಾರದನ ಕರೆದು ಈ ಡಿಸೈನ್ ಹೇಗಿದೆ ನೋಡು ಅಂತ ಹೇಳ್ತಿರ್ಬೇಕಾದ್ರೆ, ಡಿಸೈನು ತುಂಬ ಚೆನ್ನಾಗಿದೆ, ಫ್ಲವರು ಸ್ವಲ್ಪ ದೊಡ್ಡದಾಯ್ತು, ಎಲೆಗಳು ತುಂಬಾನೇ ಅಗಲ ಆದವು, ಅದನ್ನ ಚಿಕ್ಕದು ಮಾಡಿ, ಹಾಗೆ ಕೆಳಗೆ ಬಾರ್ಡರ್ನ ಡಿಸೈನ್ನ ನೀಟಾಗಿ ಕಾಣೋ ಹಾಗೆ ಮಾಡಿ ಹೇಳ್ತಿರ್ಬೇಕಾದ್ರೆ ಇವಳೊಬ್ಳು ಅಂತೇಳಿ ಜ್ಯೋತಿಕಾ ಕೋಪ ಮಾಡ್ಕೊಂಡು ಒಳಗೊಳಗೆ ಬೈಕೊಂತ ಇರ್ತಾಳೆ. ಸ್ವಲ್ಪ ಜಾಗ ಇದೆಯಲ್ಲ, ಅಲ್ಲೆಲ್ಲ ಚಿಟ್ಟೆಗಳ ಚಿತ್ರ ಬಿಡಿಸಿ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾ ಇರ್ಬೇಕಾದ್ರೆ, ಹಳ್ಳಿಗೋಗು, ಏನ್ ಅನ್ಕೊಂಡಿದ್ಯಾ, ನಿನಗೇನು ಲ್ಯಾಪ್ಟಾಪು ಈ ಆಫೀಸು ಎಲ್ಲ ಚೆನ್ನಾಗಿ ಗೊತ್ತಾ, ಏನೋ ಗೊತ್ತಿರೋಳ್ ಥರ ದೊಡ್ಡದಾಗಿ ಹೇಳಕ್ ಬಂದ್ಬಿಟ್ಲು. ಏನೋ ಹೋಗ್ಲಿ ಪಾಪ ಅಂತ ಕೇಳಿದ್ರೆ ಉಪದೇಶನೇ ಮಾಡಕ್ ಬರ್ತೀಯಾ, ಅದರಲ್ಲಿ ಸಗಣಿಲಿ ಭರಣಿ ತರ್ತಂಗಲ್ಲ, ಅಷ್ಟು ಈಸಿ ಅಲ್ಲ ಈ ಕೆಲಸ ಬೈತಾ ಇರ್ತಾಳೆ. ಆಗ ಜ್ಯೋತಿಕಾ ಕೋಪ ಮಾಡ್ಕೊಂಡು, ಬಿಡಿಸಿ ಚಿತ್ರ ತುಂಬಾ ಚೆನ್ನಾಗಿದೆ ಅಂದ ಮಾತ್ರಕ್ಕೆ ನೀನ್ ದೊಡ್ಡ ಡಿಸೈನರ್ ಅಂತ ಅನ್ಕೊಂಡಿದ್ಯಾ, ಇಲ್ಲ ಎಷ್ಟು ಕಷ್ಟ ಅಂತ ನಿನಗೆ ಗೊತ್ತಾ ಅಂತ ಹೇಳ್ತಾ ಇರ್ಬೇಕಾದ್ರೆ ಪಾರಿಜಾತ ಡಿಸೈನ್ನ ನಿನ್ ಕನ್ಸಲ್ಲೂ ನೋಡಿರಲ್ಲ ಬಿಡು ಬೈತಾ ಇದ್ರೆ ಶಾರದಾ ಮಾತ್ರ ಶಾಕ್ ಆಗಿ ಅವ್ರ ಮುಖನೇ ನೋಡ್ತಾ ಇರ್ತಾಳೆ. ನೀನ್ ದೊಡ್ಡ ದೊಡ್ಡ ಕಾಲೇಜಿಗೆಲ್ಲ ಹೋಗಿದ್ಯಾ, ಈ ಡಿಸೈನ್ ಎಲ್ಲ ಕಲ್ತಿದ್ಯಾ, ಮೊಮ್ಮಗಳು ಅದನ್ನೆಲ್ಲ ಚೆನ್ನಾಗಿ ಓದಿದಾಳೆ, ಅವಳ ಅನುಭವದಿಂದ ಈ ಡಿಸೈನ್ ಎಲ್ಲ ಮಾಡ್ತಾಳೆ, ಏನ್ ಬರುತ್ತೆ ಅಂತ ಪಾರಿಜಾತ ಬೈತಾ ಇರ್ತಾಳೆ. ಏನು ಬರಲ್ಲ ನಿಜ, ಆದ್ರೆ ಅಲ್ಲಿ ತುಂಬಾ ಗ್ಯಾಪ್ ಇದೆ, ನಾನು ಹೇಳೋ ರೀತಿ ಮಾಡಿ ಇನ್ನೂ ತುಂಬಾ ಚೆನ್ನಾಗಾಗುತ್ತೆ ಅಂತ ಶಾರದಾ ಹೇಳ್ತಾಳೆ. ಹೋಗು ಇಲ್ಲಿಂದ, ಫಸ್ಟು ಕಿಚನಲ್ಲಿ ಹೋಗಿ ಮುಸ್ರೆ ತಿಕ್ಕು, ಮುಸ್ರೆ ತಿಕ್ಕೋದಷ್ಟು ನಿನಗೆ ಗೊತ್ತಾಗೋದು, ಇವಳು ಏನು ದೊಡ್ಡ ಕಾಲೇಜಲ್ಲಿ ಓದ್ ಬಂದವಳೆ, ಬಂದ್ಬಿಟ್ಲು ಹೇಳಕ್ಕೆ ಬೈದು ಶಾರದನ ಅಲ್ಲಿಂದ ಕಳಿಸ್ಬಿಡ್ತಾರೆ. ಈ ಕಡೆ ಶಾರದಾ ಸಿದ್ದು ರೂಮ್ ಬಂದು ಸಿದ್ದು ರೂಮ್ ಎಲ್ಲ ಕ್ಲೀನ್ ಮಾಡಿ ಇದೆಲ್ಲ ಜೋಡಿಸ್ತಾ ಇರ್ತಾಳೆ. ಇದನ್ನೆಲ್ಲ ಜೋಡಿಸ್ತಾ ಇರ್ಬೇಕಾದ್ರೆ ಒಂದು ಬುಕ್ ಮಾತ್ರ ಕೆಳಗಡೆ ಬಿದ್ದೋಗುತ್ತೆ. ಇದು ಅಂತ ನೋಡ್ತಾ ಇರ್ಬೇಕಾದ್ರೆ ಅದು ಡ್ರಾಯಿಂಗ್ ಬುಕ್ ಆಗಿರುತ್ತೆ. ಡ್ರಾಯಿಂಗ್ ಬುಕ್ ಅಲ್ಲಿ ಚಿತ್ರನೆಲ್ಲ ಬಿಡಿಸಿ ದೀಪು ಪುಟ್ಟ ಸಿದ್ದುಗೆ ಗಿಫ್ಟ್ ಆಗಿ ಕೊಟ್ಟಿರ್ತಾಳೆ. ಬುಕ್ ತೆಗೆದು ನೋಡಿದಾಗ ಶಾರದಂಗೆ ತುಂಬಾನೇ ಆಶ್ಚರ್ಯ ಆಗತ್ತೆ. ಅಪ್ಪ ಅಮ್ಮ ಮಗಳು ಅಂತ ಹೇಳಿ ಸಿದ್ದು ಶಾರದಾ ಮತ್ತೆ ದೀಪು ಪುಟ್ಟ ಚಿತ್ರನ ಬಿಡಿಸಿರ್ತಾಳೆ ದೀಪು. ಏನಿದು ನಮ್ ದೀಪು ಮನ್ಸಲ್ಲಿ ಈ ತರ ಭಾವನೆ ಮೂಡಿದ್ಯಾ, ನಾನು ನನ್ನ ಕೈ ಮೀರಿ ಹೋಗ್ತಾ ಇದೆಯಲ್ಲ, ನನ್ನ ಹಿಡಿತದಲ್ಲಿ ಏನು ಇಲ್ವಲ್ಲ, ಯಾಕೆ ನಮ್ ದೀಪು ಪುಟ್ಟ ಸಿದ್ದುನ ತಂದೆ ಸ್ಥಾನದಲ್ಲಿ ನೋಡ್ತಾ ಇದ್ದಾಳೆ? ಶಾಕ್ ಆಗಿ ಶಾರದಾ ನಿಂತಿರ್ಬೇಕಾದ್ರೆ ನಾಗಿ ಪಾರಿಜಾತ ಬಂದ್ಬಿಟ್ಟು ಏನೇ ನೋಡ್ತಾ ಇದೀಯಾ ಅಂತ ಕೇಳಿದ ತಕ್ಷಣ ಶಾರದಾ ಆಶ್ಚರ್ಯದಿಂದ ಪಾರಿಜಾತ ಮುಖನೇ ನೋಡ್ತಾ ನಿಂತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.